ತಾಂತ್ರಿಕ ಹುದ್ದೆಗೆ ನೀಡುವ ವೇತನ ಶ್ರೇಣಿಯನ್ನು ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗೂ ನಿಗದಿಪಡಿಸಬೇಕು ಎಂಬ ಆದೇಶ ನೀಡಿ ಎಂಬ ಬೇಡಿಕೆ ಸೇರಿದಂತೆ ಕಚೇರಿಗೆ ಮೂಲಭೂತ ಸೌಕರ್ಯಗಳ ಜೊತೆಗೆ ಹಲವಾರು ಬೇಡಿಕೆಗಳನ್ನು ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಹೊಸಕೋಟೆ ನಗರದಲ್ಲೂ ಸಹ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಇದು ಎರಡನೇ ಹಂತದ ಪ್ರತಿಭಟನೆಯಾಗಿದ್ದು, ತಾಲೂಕು ಕಚೇರಿ ಮುಂಭಾಗದಲ್ಲಿ ಮೂರು ದಿನಗಳ ಕಾಲ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಬಳಿಕ ಜಿಲ್ಲಾಧಿಕಾರಿಗಳ ಮುಂದೆ ಪ್ರತಿಭಟನೆ ಮಾಡಲು ಸಂಘದ ವತಿಯಿಂದ ನಿರ್ಧಾರ ಮಾಡಲಾಗಿದೆ. ಅದರಂತೆ ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವ ವೇಳೆ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ಜ್ಞಾನಮೂರ್ತಿರವರು ಮಾತನಾಡಿ, ಕಂದಾಯ ಇಲಾಖೆ ನೌಕರರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ. ಕಳೆದ ಎರಡು ವರ್ಷಗಳಿಂದ ಇಪ್ಪತ್ತೊಂದು ಬೇಡಿಕೆಗಳನ್ನು ಸಲ್ಲಿಸಲಾಗಿದ್ದು, ಈವರೆಗೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ಇಲ್ಲ. ಮೂಲಭೂತ ಸೌಕರ್ಯಗಳಾದ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಟೇಬಲ್, ಕುರ್ಚಿ, ಅಲ್ಮೇರಾ, ಗುಣಮಟ್ಟದ ಮೊಬೈಲ್ ಫೋನ್ ಜೊತೆ ಸಿಯುಜಿ ಸಿಮ್ ಹಾಗೂ data, Google Chrome laptop, printer ಮತ್ತು ಸ್ಕ್ಯಾನರ್ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಮೊಬೈಲ್ ತಂತ್ರಾಂಶದ ಕೆಲಸ ವಿಚಾರವಾಗಿ ಇದುವರೆಗೆ ಆಗಿರುವ ನೌಕರರ ಅಮಾನತನ್ನು ರದ್ದುಪಡಿಸಬೇಕು. ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರಥಮ ದರ್ಜೆ ಸಹಾಯಕರು ಹಾಗೂ ರಾಜಸ್ವ ನಿರೀಕ್ಷಕ ಹುದ್ದೆಗಳಿಗೆ ತಕ್ಷಣ ಪದೋನ್ನತಿಗೆ ಕ್ರಮ ವಹಿಸಬೇಕು. ಅಂತರ್ ಜಿಲ್ಲಾ ಪತಿ ಪತ್ನಿ ಪ್ರಕರಣಗಳ ವರ್ಗಾವಣೆಗಳಿಗೆ ಚಾಲನೆ ನೀಡಿ ಅಂತಿಮ ಆದೇಶಕ್ಕೆ ಬಾಕಿ ಇರುವ ಪ್ರಕರಣಗಳ ವರ್ಗಾವಣೆ ಆದೇಶ ನೀಡುವಂತಾಗಬೇಕು. ವಿಶೇಷ ಚೇತನ, ತೀವ್ರ ಅನಿವಾರ್ಯ ಹಾಗೂ ಆರೋಗ್ಯದ ಸಮಸ್ಯೆ ಇರುವ ಪ್ರಕರಣಗಳ ನಿಯೋಜನೆಗಳನ್ನು ಕೌನ್ಸೆಲಿಂಗ್ ಮೂಲಕ ನಿಯೋಜನೆ ಮಾಡಬೇಕು ಎಂದು ಹಲವು ಬೇಡಿಕೆಗಳನ್ನು ಇಟ್ಟಿದ್ದು, ಕಳೆದ ಸೆಪ್ಟೆಂಬರ್ನಲ್ಲಿ ಮೊದಲ ಹಂತದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಆ ಸಂದರ್ಭದಲ್ಲಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಮೂರು ತಿಂಗಳಲ್ಲಿ ಸಮಸ್ಯೆ ಬಗೆಹರಿಸುವ ಭರವಸೆಯನ್ನ ನೀಡಿದರು. ಆದರೆ ನಾಲ್ಕೈದು ತಿಂಗಳು ಕಳೆದರೂ ಸಹ ಯಾವುದೇ ಬೇಡಿಕೆ ಈಡೇರಿಸದ ಹಿನ್ನೆಲೆಯಲ್ಲಿ ಎರಡನೇ ಹಂತದ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಏನು ಈ ದಿನ ನಮಗೆ ಗ್ರಾಮ ಆಡಳಿತ ಅಂದರೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ರಾಜ್ಯದ ಸಂಘದ ವತಿಯಿಂದ ಎಲ್ಲ ಏನು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಂದು ತಾಲೂಕಿನಲ್ಲೂ ಪ್ರತಿಯೊಬ್ಬ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಆ ತಾಲೂಕು ಕಚೇರಿ ಮುಂಭಾಗ ನಾವು ಅನಿರ್ದಿಷ್ಟ ಅವಧಿ ಮುಷ್ಕರ, ಅಂದರೆ ನಾವು ಒಂದು ತಿಂಗಳು ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ರಜಾ ಹಾಕಿ ನಾವು ರಾಜ್ಯ ಸಂಘದ ನಿರ್ದೇಶನದಂತೆ ಸ್ಟ್ರೈಕ್ ಮಾಡ್ತಾಯಿದ್ದೀವಿ. ಈ ದಿನ ಅಂದರೆ ಮೂರು ದಿವಸ, ಇವತ್ತಿಂದ ತ್ರೀ ಡೇಸ್ ನಾವಿಲ್ಲಿ ತಾಲೂಕು ಆಫೀಸ್ ಮುಂಭಾಗ ಸ್ಟ್ರೈಕ್ ಮಾಡ್ತೀವಿ. ಮೂರು ದಿವಸ ಆದಮೇಲೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಎರಡು ದಿವಸ ಸ್ಟ್ರೈಕ್ ಮಾಡ್ತೀವಿ. ಅಲ್ಲೂ ನಮ್ಮ ಕಷ್ಟಗಳನ್ನು ಅಂದರೆ ನಮ್ಮ ಏನು ಈಗ ಕಷ್ಟ, ನಮ್ಮ ವಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಏನು ಮೂಲಭೂತ ಸೌಕರ್ಯಗಳು ಅವಶ್ಯಕತೆ ಇದೆಯೋ ಅದನ್ನು ನಾವು ಈ ಹಿಂದೆಯೇ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಹಿಂದೆ ಒಂದು ವಿ ಒಂದು ವಾರ ಧರಣಿ ಮಾಡಿದ್ವಿ. ಧರಣಿ ಮಾಡಿದಾಗ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅಂದರೆ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಅವತ್ತು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ನಾವು ಒಂದು ನಮಗೆ ಒಂದು ಕಾಲಾವಕಾಶ ಕೊಡಿ, ಆ ಕಾಲಾವಕಾಶದ ಒಳಗಡೆ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸ್ತೀವಿ ಅಂತ ಅಂತ ಹೇಳಿದ್ರು. ಆದರೆ ನಮ್ಮ ಯಾವುದೇ ಬೇಡಿಕೆಗಳನ್ನು ಸಹ ನಮ್ಮ ಸರ್ಕಾರ ಅಂದರೆ ಈಗ ಹಾಲಿ ಇರೋಂಥ ಸರ್ಕಾರ ಅದನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ. ಹಾಗಾಗಿ ನಾವು ಮುಷ್ಕರಕ್ಕೆ ಹೋಗೋದು ಮತ್ತೆ ಮುಷ್ಕರಕ್ಕೆ ಹೋಗೋದು ಒಳ್ಳೆಯದು ಅಂತೇಳಿ ನಾವು ಎರಡನೇ ಹಂತದ ಮುಷ್ಕರಕ್ಕೆ ಹೊರಟಿದ್ದೀವಿ. ನಾವು ಸರ್ಕಾರನ ಈ ನಿಮ್ಮ ವಾಹಿನಿಯ ಮುಖಾಂತರ ಕೇಳ್ಕೊಳೋದೇನಂತಂತಂದರೆ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಸರಿಯಾಗಿ ಕೂತ್ಕೊಳೋದಕ್ಕೆ ಒಂದು ಆಫೀಸ್ ಇಲ್ಲ, ಕೂತ್ಕೊಳ್ಳೋದಕ್ಕೆ ಒಂದು ಚೇರು ಕುರ್ಚಿ ಏನೂ ಇಲ್ಲ. ಮತ್ತು ಈಗೆಲ್ಲ ಆನ್ಲೈನ್ ಸರ್ವಿಸ್ ಮಾಡಿದ್ದಾರೆ, ನಿಮಗೂ ಗೊತ್ತಿರೋಂಥದ್ದೇ. ಎಲ್ಲ ಗಣಕಯಂತ್ರಗಳಲ್ಲಿ ಮಾಡೋಂತಹ ಕೆಲಸ, ಒಂದು ಲ್ಯಾಪ್ಟಾಪ್ ಆಗಲಿ, ಒಂದು ಸಿಮ್ ಆಗಲಿ, ಒಂದು ಮೊಬೈಲ್ ಆಗಲಿ ಏನೂ ಇಲ್ಲ, ಏನೂ ಕೊಟ್ಟಿಲ್ಲ. ಸರ್ಕಾರದಿಂದ ನಮಗೆ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ಹಾಗಾಗಿ ನಮಗೆ ಸರ್ಕಾರದಿಂದ ಸೌಲಭ್ಯಗಳು ದೊರೀಬೇಕು, ನಾವು ಸಾರ್ವಜನಿಕರ ಕೆಲಸವನ್ನು ಸುಗಮವಾಗಿ ಮಾಡಬೇಕು ಅಂತಂದರೆ ನಮ್ಗೆ ಈ ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ. ಆ ಮೂಲಭೂತ ಸೌಕರ್ಯಗಳನ್ನು ನೀವು ಒದಗಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೆ ಈ ಮುಷ್ಕರದ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಸರ್ಕಾರ ಈ ನಮ್ಮ ಮುಷ್ಕರವನ್ನು ಕೈ ಬಿಡಬೇಕು ಅಂತಂದರೆ ನಮ್ಮ ಬೇಡಿಕೆಗಳನ್ನು ಅತಿ ಶೀಘ್ರದಲ್ಲೇ ಈಡೇರಿಸಿ ನಮಗೆ ಒಂದು ಇದು ಕೊಡಬೇಕು ಅಂತಂತಂತ ಹೇಳ್ಬಿಟ್ಟು ನಾವು ನಿಮ್ಮ ವಾಹಿನಿಯ ಮುಖಾಂತರ ಕೇಳ್ಕೊಳ್ತೀವಿ ಸರ್.
ಏನಂದರೆ ಮೂಲಸೌಕರ್ಯದ ಕೊರತೆ ಐತೆ. ನಾವು ವಾಟ್ ಬರೀ ಆ್ಯಪ್ಗಳ ಮೂಲಕನೇ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ಈಗ ಬಿಟ್ಟಿರುವಂಥ ಇಪ್ಪತ್ತೊಂದು ಆ್ಯಪ್ಗಳ ಮುಖಾಂತರನೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ಕೆಲಸ ಮಾಡೋದಕ್ಕೆ ಯಾವುದೇ ನಮಗೆ ಸಲಕರಣೆಗಳು ಆಗಲಿ, ಗಣಕಯಂತ್ರ ಆಗಲಿ ಯಾವುದೂ ನಮ್ಮ ಹತ್ರ ಇಲ್ಲ. ಲ್ಯಾಪ್ಟಾಪ್ ಕೊಡ್ತೀವಿ ಅಂತ ಹೇಳಿದ್ದಾರೆ, ಇಲ್ಲಿ ತನಕ ಲ್ಯಾಪ್ಟಾಪು ಕೊಟ್ಟಿಲ್ಲ. ನಮ್ಮ ಸ್ವಂತ ಖರ್ಚಿನಲ್ಲಿ ಈಗ ಮೊಬೈಲ್ ಆ್ಯಪಲ್ಲಿ ಕೆಲಸ ಮಾಡಬೇಕಂದ್ರೆ ನಮಗೆ ಸ್ವಂತ ಡೇಟಾ ಬಳಸ್ಕೊಂಡು ನಾವು ಮಾಡ್ತಾ ಇರೋದು. ಸರ್ಕಾರದಿಂದ ಯಾವುದೇ ವ್ಯವಸ್ಥೆ ಇಲ್ಲ. ಈಗ ಇ ಆಫೀಸ್ ಅಂತ ಮಾಡಿದ್ದಾರೆ. ಇ ಆಫೀಸ್ ಅಂತ ಮಾಡಿದ್ರೆ ಒಂದು ನಾಡು ಕಚೇರಿನಲ್ಲಿ ಮೂರು ಸಿಸ್ಟಮ್ ಇದೆ. ಮೂರು ಸಿಸ್ಟಮಲ್ಲಿ ನಾವು ಕಮ್ಮಿ ಅಂದ್ರೂ ಹತ್ತು ಜನ ವಿ ಎಗಳು, ಹತ್ತು ಜನ ವಿ ಎಗಳು, ಇಬ್ಬರು ಆಪ್ರೇಟ್ರುಗಳು, ಮತ್ತು ಒಬ್ಬರು ಕೇಸ್ ವರ್ಕರು, ಒಬ್ಬರು ಡಿ ಟಿ, ಇವರೆಲ್ಲ ಸೇರಿಕೊಂಡು ಮೂರು ಸಿಸ್ಟಮ್ ಮೇಲೆ ಕೆಲಸ ಮಾಡಬೇಕು. ಮೂರು ಸಿಸ್ಟಮ್ ಮೇಲೆ ಕೆಲಸ ಮಾಡೋದು ಅಂದರೆ ಆಗಲ್ಲ. ಈಗ ನಮಗೆ ಆಯಿತು, ನಮಗೆ ಟೈಮ್ ಇದೆ, ಇವತ್ತು ಕೆಲಸ ಮಾಡೋಣ ಅಂತ ಹೋದರೆ ಅಲ್ಲಿ ಸರ್ವರ್ ಇರಲ್ಲ, ಸರ್ವರ್ ವರ್ಕ್ ಆಗಲ್ಲ. ಸಿಸ್ಟಮ್ ಸಿಕ್ಕಬೇಕಾದ್ರೆ ಸರ್ವರ್ ಇರಲ್ಲ, ಸರ್ವರ್ ಇರಬೇಕಾದ್ರೆ ಸಿಸ್ಟಮ್ ಸಿಕ್ಕಲ್ಲ. ಆಗ ಜನಗಳು ಈಗ ಏನು ಮಾಡ್ತಾರೆ, ಇ ಆಫೀಸ್ ಮೂಲಕ ನಮಗೆ ಕೆಲಸನ ಹೇಳಿರ್ತಾರೆ. ಜನಗಳು ಹೇಳಬೇಕಾದ್ರೆ ನಾವು ಅವ್ರ ಟೈಮಿಗೆ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲ. ಸೌಕರ್ಯಗಳಿಲ್ಲ ಅಂದಾಗ ಇಷ್ಟೊಂದು ಆ್ಯಪ್ ಬಿಡುಗಡೆ ಮಾಡಿಬಿಟ್ಟು ಇದರಲ್ಲಿ ಕೆಲಸ ಮಾಡಿ, ಇದರಲ್ಲಿ ಕೆಲಸ ಮಾಡಿ ಅಂತ ಅನ್ನೋದು, ಒನ್ ಟು ಫೈವ್ ಮಾಡಿ ಅಂತ ಅನ್ನೋದು, ಈ ಥರ ನೂರೆಂಟು ಕೆಲಸ. ಒಬ್ಬನಿಗೆ ಒಂದು ಕೆಲಸ ಹೇಳಿದ್ರೆ ಏನು ಬೇಕಾದರೂ ಮಾಡ್ಬೋದು. ಹತ್ತಾರು ಕೆಲಸನ ಒಂದೇ ಸಲ ಹೇಳಿದ್ರೆ ಅವ್ನಿಗೆ ಯಾವ ಕೆಲಸನ ಮಾಡಬೇಕು, ಯಾವ ಕೆಲಸನ ಬಿಡಬೇಕು ಅನ್ನೋದು ಗೊತ್ತಾಗದೇ ಇರೋ ಪರಿಸ್ಥಿತಿನಲ್ಲಿ ಎಷ್ಟೋ ಜನ ವಿಲೇಜ್ ಅಕೌಂಟೆಂಟ್ಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾನು ಏನು ಕೆಲಸ ಮಾಡಬೇಕು ಅನ್ನೋದು ಪ್ರಿಯಾರಿಟಿ ಇಲ್ಲ, ಪ್ರಿಯಾರಿಟಿ ವೈಸು ಕೆಲಸ ಕೇಳಲ್ಲ. ಈಗ ಇದನ್ನು ಮಾಡಬೇಕಾ, ಇನ್ನೊಂದು ಮಾಡಬೇಕಾ? ಈಗ ಒಬ್ಬ ವಿಲೇಜ್ ಅಕೌಂಟೆಂಟ್ಗೆ ಹತ್ತು ವಿಲೇಜ್ ಬರುತ್ತೆ ಅಂದರೆ ಹತ್ತು ವಿಲೇಜಲ್ಲಿ ಒಂದೊಂದು ಗ್ರಾಮಕ್ಕೂ ಒಂದೊಂದು ಕೆಲಸ ಅಂದ್ರೂ ಹತ್ತು ಕೆಲಸ ಆಗುತ್ತೆ ಒಂದು ದಿವ್ಸಕ್ಕೆ ಮಾಡಬೇಕಾಗಿರೋದು. ಅಂಥ ಕಷ್ಟ ಕಾಲದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಮೂಲಭೂತ ಸೌಕರ್ಯನ ಒದಗಿಸ್ಕೊಡ್ಬೇಕು. ಮತ್ತು ಈಗ ಎಷ್ಟೋ ಒತ್ತುವರಿ ಜಮೀನನ್ನ ತೆರವುಗೊಳಿಸೋಕ್ಕೆ ಅಂತ ಹೋಗ್ತೀವಿ. ತೆರವುಗೊಳಿಸೋಕ್ಕೆ ಅಂತ ಹೋದ್ರಾಗೆ ಅಲ್ಲಿ ಜೆ ಸಿ ಬಿ ಗಿ ಸಿ ಬಿ ಹಾಕಿದ್ರೆ ಅದು ನಮ್ಮ ಸ್ವಂತ ಖರ್ಚಿಂದನೇ ಮಾಡಬೇಕು ಅದನ್ನು.
ಜೆ ಸಿ ಬಿ ಏನು ಗೌರ್ಮೆಂಟ್ ಕಡೆಯಿಂದ ನಮಗೇನು ಕೊಡ್ತಾ ಇಲ್ಲ, ಅದನ್ನೆಲ್ಲ ನಮ್ಮ ಸ್ವಂತ ಖರ್ಚಲ್ಲಿ ಮಾಡ್ಕೋಬೇಕು. ಆ ಥರ ಮಾಡಿ ಅದನ್ನು ಬಿಡುಗು ಇದು ಮಾ ಒತ್ತುವರಿ ತೆರವುಗೊಳಿಸ್ಬೇಕು. ಇವತ್ತು ತೆರವುಗೊಳಿಸಿರ್ತೀವಿ, ನಾಳೆ ಬಂದು ಮತ್ತೆ ಕೇಳ್ತಾನೆ ಅದೇ ಜಾಗನ ನಮಗೆ ಬಿಡು ಬಿಡಿಸ್ಕೊಡಿ ಬಿಡಿಸ್ಕೊಡಿ ಅಂತ. ಆ ಥರ ಪರಿಸ್ಥಿತಿನಲ್ಲಿ ನಾವು ಕೆಲಸ ಮಾಡ್ತಾ ಇರೋದು. ಮೂಲಭೂತ ಸೌಕರ್ಯ ಮುಖ್ಯವಾಗಬೇಕಾಗಿದೆ. ಯಾವುದೇ ಕೆಲಸ ಮಾಡಬೇಕಂದ್ರೂ ಡೇಟಾ ಆದರೆ ಡೇಟಾ ಗೌರ್ಮೆಂಟ್ ಕಡೆಯಿಂದ ಸಿಕ್ಕೋ ಥರ ಆಗಬೇಕು. ಈಗ ಕೇಸ್ ಒನ್ ಅಂತ ಒಂದು ಇದರಲ್ಲಿ ನಾವು ಕೆಲಸ ಮಾಡೋಕ್ಕೆ ಹೋದರೆ ಈ ಆಫೀಸಲ್ಲಿ ಅದ್ರಲ್ಲಿ ಸರ್ವರ್ ಪ್ರಾಬ್ಲಮ್ಮೇ ಮೂರು ದಿವಸ ಇದ್ದರೆ ನಾವು ನಾಲ್ಕು ದಿವಸದಲ್ಲಿ ಏನು ಕೆಲಸ ಮಾಡೋಕ್ಕಾಗತ್ತೆ? ಈಗ ಜನಗಳು ಬಂದು ಕೇಳ್ತಾರೆ, ಈ ಆಫೀಸಲ್ಲಿ ಈ ನಂಬರ್ ಕೊಟ್ಟಿದ್ದೀವಿ ಅಂತ ಇಲ್ಲಿ ತಾಲೂಕು ಆಫೀಸಿಗೆ ಬಂದು ನಂಬರ್ ತಗೊಳ್ತಾನೆ, ನೀನು ಯಾಕಪ್ಪ ಮಾಡಿಲ್ಲ ಇಲ್ಲಿ ತನಕ ಅಂತ ಅಂದರೆ ನಮಗೆ ಸರ್ವರ್ ಪ್ರಾಬ್ಲಮ್ ಇದೆ, ಸಿಸ್ಟಮ್ ಪ್ರಾಬ್ಲಮ್ ಇದೆ, ಸಿಸ್ಟಮ್ ಸಿಗ್ತಾ ಇಲ್ಲ. ಈಗ ಕಂಪ್ಯೂಟ್ರ್ ಬೇಕು ನನಗೆ ಕೆಲಸ ಮಾಡಬೇಕಂದ್ರೆ, ನಾನು ಸ್ವಂತ ಕಂಪ್ಯೂಟರ್ ತೊಗೊಂಬಂದು ಮಾಡೋಣ ಅಂತ ಅಂದರೆ ಅದಕ್ಕೆ ನೆ ನೆಟ್ವರ್ಕ್ ಇರಲ್ಲ, ಸರ್ವರ್ ಇರಲ್ಲ, ಕೇಸ್ ಒನ್ ಬೇಕು. ಆ ಥರ ಕೆಲಸ ತುಂಬ ಒತ್ತಡದಲ್ಲಿ ಕೆಲಸ ನಡೀತಾ ಇದೆ. ಗ್ರಾಮಾಧಿಕಾರಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅದನ್ನು ನೀಗಿಸ್ಕೊಟ್ರೆ ನಾವು ಉತ್ತಮವಾಗಿ ಕೆಲಸ ಮಾಡ್ಬೋದು ಅಂತ ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಅಂತ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ.